ಜೊತೆ ನಾವಿದ್ದೀನಿ ಅಂತ ಹೇಳಿ ಎಲ್ಲ ಹಿರಿಯರು ಹೇಳಿದಾರಲ್ಲ, ಅವರು ಈ ಒಂದು ಜನ್ಮವನ್ನ ಸಾರ್ಥಕವನ್ನಾಗಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ನಾವು ಒಂದು ಅಭಿನಂದನೆಯನ್ನ ಸಲ್ಲಿಸ್ಬೇಕು. ಯಾಕಂದ್ರ ಹೇಳ್ತಾರ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂತ ಹೇಳ್ತಾರೆ. ಸತಿಪತಿಗಳು ಒಂದಾಗದ ಭಕ್ತಿ ಹಾಲೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳಿದ್ರು. ಯಾಕಂದ್ರೆ ಇವತ್ತು ನಾವು ಸ್ಪರ್ಧಾತ್ಮಕ ಯುಗದಲ್ಲಿದ್ದೀವಿ, ನಾವು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ, ನಾವು ಇವತ್ತು ಕಂಪ್ಯೂಟರ್ ಯುಗದಲ್ಲಿದ್ದೀವಿ, ಇವತ್ತು ಫ್ಯಾಷನ್ ಯುಗದಲ್ಲಿದ್ದೀವಿ, ವೈಜ್ಞಾನಿಕ ಯುಗದಲ್ಲಿದ್ದೀವಿ, ತಂತ್ರಜ್ಞಾನದ ಯುಗದಲ್ಲಿದ್ದೀವಿ. ಆದರೆ ಇವತ್ತು ಯಶವಂತರಾಯ ಅಣ್ಣವ್ರು ಹೇಳಿದರು, ಅತಿ ಪೂರ್ವದಿಂದಲೂ ಕೂಡ ನಮ್ಮಲ್ಲಿ ಮದುವೆ ಅನ್ನೋದು ಎರಡು ಮನಸ್ಸುಗಳ ಮಿಲನ, ಎರಡು ಕುಟುಂಬಗಳ ವಿಶ್ವಾಸದ ಮಿಲನ ಅಂತಕ್ಕಂಥ ನಮ್ಮ ಹಿರಿಯರು ಮಾಡಿಟ್ಟಿದಾರಲ್ಲ. ಆದರೆ ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದನ್ನು ನಾವೆಲ್ಲೋ ಕಳ್ಕೋತಾ ಇದ್ದೀವಿ ಅಂತಕ್ಕಂಥ ಒಂದು ಹೆದರಿಕೆ ನಮ್ಮಲ್ಲೇ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾಗಳು ಆಗ್ಬಿಟ್ಟು, ಎಲ್ಲರ ಕೈಯಲ್ಲಿ ಸ್ಮಾರ್ಟ್ ಫೋನ್ಗಳಾಗ್ಬಿಟ್ಟು, ಯಾರ್ಯಾರೋ ಏನೇನೋ ಚಾಟಿಂಗ್ ಮುಖಾಂತರ ಮದುವೆ ಮಾಡ್ಕೊಳ್ಳುವಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಆದರೆ ಅಂಥ ಮದುವೆಗಳಲ್ಲಿ ಒಂದು ಸಂಸ್ಕಾರನೂ ಇರಂಗಿಲ್ಲ, ಸಂಸ್ಕೃತಿನೂ ಇರಂಗಿಲ್ಲ, ನಮ್ಮ ದೇಶದ ಪರಂಪರೆ ಆಧ್ಯಾತ್ಮಿಕತೆಯ ಒಂದು ಗಂಧನೂ ಕೂಡ ಇರಂಗಿಲ್ಲ. ವಾಟ್ಸಪ್ ಚಾಟಿಂಗ್ ಮುಖಾಂತರ ಮದುವೆ ಆದವರು ಮುಂದೆ ಯಾವ ರೀತಿ ಬದುಕ್ತಾರೋ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಇಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮಲ್ಲಿ ಇರಬೇಕಾದ್ರೆ ಇವತ್ತು ವಿಜಯಪುರದ ಈ ಒಂದು ವಧುವರ ಕೇಂದ್ರ, ಮಾಹಿತಿ ಕೇಂದ್ರದ ಮುಖಾಂತರ ನಮ್ಮ ಸಮಾಜದ ಅನೇಕ ಸಹೋದರರು ಇವತ್ತು ಒಂದು ಈ ಕಾರ್ಯ ಮಾಡೋದ್ರ ಮುಖಾಂತರ ಒಂದು ಒಳ್ಳೆ ಮೆಸೇಜನ್ನು ನಮ್ಮ ಸಮಾಜಕ್ಕೆ, ಸಮಾಜದಲ್ಲಿ ಕೊಡ್ತಾ ಇದ್ದಾರಲ್ಲ. ಹೇಳಿದ್ರು, ಮಹಾರಾಷ್ಟ್ರದಲ್ಲಿ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ನಮ್ಮ ಸಮಾಜದ ಬಾಂಧವರು ಇದ್ದಾರೆ. ಆದರೆ ಅವರನ್ನು ಕೂಡಿಸುವಂಥವ್ರು ಯಾರಾದರೂ ಬೇಕು, ವಧುವರರನ್ನ ಕೂಡಿಸುವಂಥ ಒಂದು ಪರಿಶ್ರಮ ಯಾರಾದರೂ ಮಾಡಬೇಕು. ಈ ರೀತಿ ಸಮಾರಂಭದ ಮುಖಾಂತರ ಮದುವೆಗಳು ಆದಾಗ ನಮ್ಮ ಸಮಾಜದ ಒಂದು ಶಕ್ತಿನೂ ಕೂಡುತ್ತೆ, ನಮ್ಮ ಸಮಾಜದ, ನಮ್ಮ ದೇಶದ ಒಂದು ಧಾರ್ಮಿಕತೆಯ ಒಂದು ಬಿಂಬನೂ ಕೂಡ, ಧಾರ್ಮಿಕತೆನೂ ಕೂಡ ಇದರಲ್ಲಿ ಅಳವಡಿಸ್ಕೊಳ್ಳುವಂಥದ್ದಾಗ್ತದೆ. ಒಂದು ಸಂಸ್ಕಾರದ ಮುಖಾಂತರ ನಮ್ಮ ಮಕ್ಕಳು ಮದುವೆ ರೂಪದಲ್ಲಿ ಅವರು ತಮ್ಮ ಜೀವನವನ್ನು ಸಾಗಿಸ್ತಾರೆ. ಹಾಗಾಗಿ ಇಂಥ ಅನೇಕ ನಾಲ್ಕನೇ ಇದು ವಧುವರ ವಧುವರ ಮೇಳ ಅಂತ ಹೇಳಿದರು, ಬಹಳಷ್ಟು ಖುಷಿ ಆಯಿತು. ಈಗ ನಾನು ಅಲ್ಲಿ ಕೂತಾಗ ನನ್ನ ಸಹೋದರಿಯರು ಹೇಳ್ತಿದ್ರು, ಬೆಂಗಳೂರಿಂದನೂ ಬಂದಿದ್ದಾರ್ರಿ, ಮಹಾರಾಷ್ಟ್ರನಿಂದನೂ ಬಂದಿದ್ದಾರ್ರಿ ಅಂಥೇಳಿ. ಅದಕ್ಕೆ ಹೇಳ್ತಾರಲ್ಲ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನಲ್ಲಿಕಾಯಿ ಸಮುದ್ರನ ಉಪ್ಪು ಎತ್ತನಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದೆತ್ತ ಸಂಬಂಧ ಅನ್ನೋ ಹಾಗೆ ಅಲ್ಲಂ ಪ್ರಭುದೇವರ ಒಂದು ಈ ವಚನ ನೋಡ್ರಿ. ಸಮಾಜ ಇವತ್ತು ಈ ವಧುವರ ಕೇಂದ್ರ ಇರಲಿಲ್ಲ ಅಂತಂದ್ರೆ ನಾವು ಮಹಾರಾಷ್ಟ್ರದಿಂದನೂ ಬರ್ತಿರ್ಲಿಲ್ಲ, ಕರ್ನಾಟಕದಿಂದನೂ ಕೂಡ್ತಿರ್ಲಿಲ್ಲ, ಆಂಧ್ರದಿಂದನೂ ಬರ್ತಿರ್ಲಿಲ್ಲ. ಕರ್ನಾಟಕದ ಮೂಲೆ ಮೂಲೆಯಿಂದ ಇವತ್ತು ನೀವೆಲ್ಲರೂ ಇಲ್ಲಿ ಕೂಡಿದಿರಲ್ಲ, ಇದಕ್ಕೆ ಒಂದೇ ಒಂದು ಕಾರಣ ಅಂತಂದ್ರೆ ಈ ವಧುವರ ಮಾಹಿತಿ ಕೇಂದ್ರದ ಎಲ್ಲ ಸಹೋದರರ ಒಂದು ಪರಿಶ್ರಮ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಹಾಗಾಗಿ ಅವ್ರು ಏನೇ ಮಾಡಿದ್ರು ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿನ ಆಶೀರ್ವಾದ ಇರಬೇಕು. ಗುರುಗಳು ದಿವ್ಯ ಸಾನ್ನಿಧ್ಯ ಇದೆ, ಅವರಿಗೆ ಒಂದು ಗು- ಕಮಿ ವಧುವರ ಕೇಂದ್ರದ ಎಲ್ಲ ಅಣ್ಣಂದ್ರಿಗೆ ಒಂದು ಗುರಿ ಇದೆ. ಅದರ ಜೊತೆಗೆ ಯಶವಂತರಾಯ ಅಣ್ಣರು ಕೂಡ ಸಪೋರ್ಟಿವ್ ಆಗಿರ್ತಾರ, ನಾವು ಜೊಲ್ಲೆ ಪರಿವಾರ ಕೂಡ ನಿಮಗೆ ಸಪೋರ್ಟಿವ್ ಆಗಿರ್ತೀವಿ. ಏನೇ ಮಾಡ್ರಿ, ಏನೇ ಇದ್ರೂ ಕೂಡ ನೀವು ನಮಗೆ ಹೇಳಿದ್ರ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀವಿ, ಸಮಾಜದ ಜೊತೆಗಿರ್ತೀವಿ, ಏನೇ ಆದರೂ ಕೂಡ ನಾವು ನಿಮ್ಮ ಜೊತೆಗಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಲ್ಲಿ ಒಂದು ಮಾತು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಜೊಲ್ಲೆ ಗ್ರೂಪ್ ಅಂತ ಹೇಳಿ ನಮ್ಮ ಬೀರೇಶ್ವರ ಸಂಸ್ಥೆಗಳು ನಿಮ್ಮ ಎಲ್ಲ ಕಡೆನೂ ಗೊತ್ತಿರ್ಬೋದು. ಸುಮಾರು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎರಡೂವರೆ ಸಾವಿರ ಯುವಕ ಯುವತಿಯರನ್ನ ಅಲ್ಲಿ ನಾವು ಜಾಬ್ ತಗೊಂಡಿದ್ದೀವಿ. ಇಲ್ಲಿ ಬಂದಂಥ ಎಲ್ಲರಿಗೂ, ಎಲ್ಲ ಅಣ್ಣ ತಮ್ಮಂದ್ರಿಗೂ ಮತ್ತು ಈ ಕ ವಧುವರ ಮಾಹಿತಿ ಕೇಂದ್ರದ ನನ್ನ ಎಲ್ಲ ಅಣ್ಣಂದ್ರಿಗೂ ನಾನು ವಿನಂತಿ ಮಾಡ್ತೇನೆ, ನಮ್ಮ ಸಮಾಜದ ಯಾರೇ ಕೂಡ ಡಿಗ್ರಿ ಆಗಿತ್ತು ಅಂತಂದರೆ ಅವರಿಗೆ ನೌಕರಿಯ ವ್ಯವಸ್ಥೆ ಬೇಕಾಗಿತ್ತು ಅಂತಂದರೆ ನೀವು ನಮ್ಮನ್ನು ಸಂಪರ್ಕಿಸಿದ್ರಿ ಅಂತಂದರೆ ಆ ಮಕ್ಕಳಿಗೆ ಉದ್ಯೋಗ ಕೊಡುವಂಥ ಕಾರ್ಯ ಕೂಡ ನಾವಿಬ್ಬರು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಾನಿಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು ಎರಡು ನೂರ ಮೂವತ್ತೊಂದು ಬ್ರ್ಯಾಂಚ್ಗಳಿದ್ದಾವೆ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯಗಳಲ್ಲಿ ನಮ್ಮ ಶಾಖೆಗಳಿರೋದ್ರಿಂದ ನಿಮ್ಗೆ ಯಾವುದೇ ಅವಶ್ಯಕತೆ ಇದ್ದರೆ ಅದನ್ನು ನಮ್ಮ ಜೊಲ್ಲೆ ಗ್ರೂಪ್ಗೆ ನೀವು ಒಂದು ಮನವಿ ಕಳಿಸಿದ್ರೆ ನಾವು ನಿಜವಾಗ್ಲೂ ಆ ಮಕ್ಕಳಿಗೆ ಜಾಬ್ ಕೊಡೋ ಒಂದು ವ್ಯವಸ್ಥೆ ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ, ಇನ್ನೂ ಒಂದು ಯಶವಂತರಾಯ ಅಣ್ಣರಲ್ಲೂ ಕೂಡ ನಾನು ವಿನಂತಿ ಮಾಡ್ತೇನೆ, ಅಣ್ಣ ಸಾಹೇಬ್ರಲ್ಲೂ ಕೂಡ ವಿನಂತಿಯನ್ನು ಮಾಡ್ತೇನೆ. ವಧುವರ ಈ ಹೇಗೆ ಸಮಾವೇಶ ಮಾಡಿದ್ರಿ ಹಾಗೆ ನಮ್ಮ ಸಮಾಜದ ಉದ್ಯೋಗ ಮಾಡ್ತಕ್ಕಂಥ ತಮ್ಮದೇ ಆದಂಥ ಇಂಡಸ್ಟ್ರಿಗಳನ್ನು ಹಾಕಿದಂಥ ಒಂದು ಉದ್ಯೋಗ ಮೇಳ ಮಾಡುವಂಥದ್ದು ಕೂಡ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದರೆ ನಮ್ಮ ಮಕ್ಕಳು ಕೂಡ ಎಷ್ಟೋ ವ್ಯವ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ, ಎಷ್ಟೋ ಜನರಿಗೆ ಉದ್ಯೋಗದ ಅವಕಾಶ ಇದೆ. ಅವರನ್ನೆಲ್ಲರನ್ನೂ ಕೂಡಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸ್ಟಾಲ್ಗಳನ್ನು ಹಾಕಿ ಆ ಪ್ರಚಾರ ಮಾಡಿದರೆ ಇನ್ನುಳಿದಂಥ ಮಕ್ಕಳು ಕೂಡ, ಯುವಕರು ಕೂಡ, ನಾವು ಕೂಡ ಅದನ್ನು ಕಲ್ಕೋಬೋದು, ಅದನ್ನು ನೋಡ್ಬೋದು, ಅದರಿಂದ ಒಂದು ಐಡಿಯಾ ಬರ್ಬೋದು ಮತ್ತು ನಮ್ಮ ಸಮಾಜದ ಮಕ್ಕಳಿಗೆ ಒಂದು ಉದ್ಯೋಗ ಅವಕಾಶ ಕೊಡುವಂಥ ಒಂದು ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ ಮುಂದಿನ ದಿನಮಾನಗಳಲ್ಲಿ ಅಂತ ಹೇಳ್ತಾ, ಇಲ್ಲಿ ತಾಯಂದರು ಕೂಡ ಬಂದಿದ್ದೀರಿ. ತಾಯಂದರು ಅನ್ಬೋದು ಎಲ್ಲ ಬರೀ ಯುವಕರ್ದ ಹೇಳಿದ್ರು ನಮ್ದೇನು ಅಂಥೇಳಿ. ಹಾಗಾಗಿ ನಮ್ಮ ಜೊಲ್ಲೆ ಗ್ರೂಪ್ನಿಂದ ಬಹಳಷ್ಟು ಮಹಿಳೆಯರಿಗೋಸ್ಕರನೂ ಕೂಡ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮತ್ತು ಉದ್ಯೋಗದ ಅವಕಾಶಗಳನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನೀವು ಇಂಟ್ರೆಸ್ಟ್ ಇದ್ದರೆ ನೀವು ಇವತ್ತು ನಮ್ಮ ಅಧ್ಯಕ್ಷರಿಗೆ ಹೇಳ್ಕೊಂಡ್ರೆ, ನಮ್ಮ ಇಲ್ಲಿಯ ನಮ್ಮ ಸಮಾಜದ ಮುಖಂಡರಿಗೆ ಹೇಳಿದರೆ, ಒಂದಿನ ನೀವು ಯಕ್ಸಂಬಾಕ್ ಬಂದರೆ ಅಲ್ಲೆಲ್ಲ ನೀವು ನೋಡ್ಬೋದು. ಅಲ್ಲಿ ನಾವು ಹೆಣ್ಮಕ್ಳಿಗೆ ಏನೇನು ಟ್ರೈನಿಂಗ್ ಕೊಟ್ಟಿದ್ದೀವೋ, ಅವರು ಏನು ಉತ್ಪಾದನೆಗಳನ್ನು ಮಾಡ್ತಾ ಇದ್ದಾರೋ ಅದು ನಿಮ್ಮಲ್ಲೇನೂ ನೀವು ಮಾಡ್ತೀವಿ ಅಂತಂದರೆ ನಾವು ಸ್ವತಃ ಬಂದು ಅಲ್ಲಿ ನಿಮಗೆ ಟ್ರೈನಿಂಗ್ ಕೊಟ್ಟು ಅಲ್ಲಿ ಆ ಉದ್ಯೋಗದ ಅವಕಾಶವನ್ನು ಕಲ್ಪಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಎಲ್ರಿಗೂ ಕೂಡ ಭಾಳಷ್ಟು ಒಳ್ಳೆ ಕೆಲಸನ ಈ ವಧುವರ ಕೆ ಮಾಹಿತಿ ಕೇಂದ್ರದ ಎಲ್ಲ ಹಿರಿಯರು ಮಾಡ್ತಾ ಇದ್ದಾರೆ. ಹಾಗಾಗಿ ಯಕ್ಸಂಬಾಗ್ ಬಂದು ನೀವಿಬ್ಬರೂ ಬರಲೇಬೇಕು ಬರಲೇಬೇಕು ಅಂಥೇಳಿ ವಿನಂತಿಯನ್ನು ಮಾಡಿಕೊಂಡಿದ್ರು. ಹಾಗಾಗಿ ನಾವಿಬ್ಬರು ಕೂಡ ಬಂದು ಭಾಳಷ್ಟು ಖುಷಿಯಾಗಿದೆ. ಇದೇ ರೀತಿ ನಿಮ್ಮ ಕಾರ್ಯ ನಡೀತಾ ಇರಲಿ, ನಮ್ಮ ಸಪೋರ್ಟ್ ಕೂಡ ನಿಮ್ಗೆ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತನ್ನು ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ.